ಇವತ್ತು ಹಾಲೆ ಮರ ಅಂತ ತೋರಿಸ್ತೀನಿ ನೋಡಿ. ಇದೇ ಹಾಲೆ ಮರ. ಎಲ್ಲರೂ ನೋಡಿರ್ತೀರ ಅಂದ್ಕೊಂಡಿರ್ತೀನಿ. ಊರಲ್ಲಿದ್ದರೆ ಈ ಥರ ಗಿಡ ಮರಗಳೆಲ್ಲ ನೋಡಿರ್ತೀರ. ಪೂರ ಸಿಟಿಲಿ ಅಂತ ಅಂದರೆ ಅವರು ಗೊತ್ತಿರಲ್ಲ ಅನಿಸುತ್ತೆ ಈ ಹಾಲೆ ಮರ ಅವೆಲ್ಲ. ಆದರೆ ಹಾಲೆ ಮರ ಫುಲ್ಲು ನೀವು ಏ ಯಾವ ಎಲೆ ಕಿತ್ತರು, ಈ ಈ ಗಿಡದಲ್ಲಿ ಏನೇ ಮುಟ್ಟಿ ಕಿತ್ತಾಕಿದ್ರು ಅಲ್ಲೆಲ್ಲ ಹಾಲು ಬರುತ್ತೆ ನೋಡ್ರಿ. ನೋಡ್ರಿ, ಇದು ಹಾಲು ಮತ್ತು ಇಲ್ಲೂ ಹಾಲು, ಎರಡರಲ್ಲೂ ಬರೀ ಹಾಲೆ. ಆದರೆ ಈ ಹಾಲು ಕಣ್ಣಿಗೆ ಆ ಥರ ಎಲ್ಲೋ ಕಣ್ಣಿಗೆ ಬಿದ್ದರೆ ಡ್ಯಾಮೇಜ್ ಆಗುತ್ತೆ. ಆದ್ದರಿಂದ ಸ್ವಲ್ಪ ಅಕಸ್ಮಾತ್ ಕಿತ್ತು ಅದರಲ್ಲಿ ಕೈಗೆ ಅದೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಅಷ್ಟೆ. ಆಮೇಲೆ ಇನ್ನೊಂದು ಏನಂತಂದರೆ, ನಾನು ಯಾವಾಗ ಕೇಳಿದ್ದೆ ಒಂದು ಸಾರಿ ನಮ್ಮ ಮನೇಲಿ ಹೇಳಿದ್ದಾಗ, ಹಾಲೆ ಮರ ಫರ್ನಿಚರ್ಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ಆದರೂ ಮರದಿಂದ ಮಾಡೋವಂಥದ್ದು ತುಂಬ ಚೆನ್ನಾಗಿರುತ್ತೆ ಮತ್ತು ಬೆಲೆ ಬ ಬೆಲೆ ಇರೋವಂಥ ಒಂದು ಮರ ಅಂತ ಹೇಳಿದರು. ಆದರೆ ಗೊತ್ತಿಲ್ಲ ನನಗೆ ಇದು ಯೂಸ್ ಮಾಡಿರೋದೆಂದು ಕಡ್ದು, ಅಂದರೆ ನನಗೆ ಫರ್ನಿಚರ್ ಹೇಗೆ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ, ಅದು ಯಾವ್ದ್ಯಾವ್ದು ಬಳಸಿ ಮಾಡ್ತಾರೆ ಅಂತ. ಒಟ್ಟಿನಲ್ಲಿ ಆ ಥರ ಹೇಳಿದರು, ಫರ್ನಿಚರಿಗೆ ಬರುತ್ತೆ ಈ ಗಿಡ ಅಂತಂದರೆ ಹಲಗೆ ಮಾಡೋದಕ್ಕೆ, ಮ ಬಾಗಿಲು ಅವೆಲ್ಲದಕ್ಕೂ ಆಗುತ್ತೆ ಅಂತ. ಅಷ್ಟೇ, ನನಗೂ ಪೂರ್ತಿಯಾದ ಮಾಹಿತಿ ಇಲ್ಲ, ಮಾಡ್ಬೋದೇನೋ. ಆಮೇಲೆ ಇದ್ರ ಕಾಯಿ ನೋಡ್ರಿ ಹೇಗಿದೆ ಅಂತ. ಕಾಯಿ ಒಂಥರ ಡಿಫ್ರೆಂಟಾಗಿರುತ್ತೆ, ಎರಡು ಕಾಯಿ ಅಂಟ್ಕೊಂಡು ಥರ ಇರುತ್ತೆ ನೋಡ್ರಿ. ಇದೆ ಆಗಲೇ ನೋಡಿದ್ರಲ್ವ ಇದನ್ನು, ಅದೇ ನೋಡ್ರಿ. ಅಲ್ಲಿಂದ ಮತ್ತೆ ಕೆಳಗಡೆ ಮತ್ತೆ ಅಂಟ್ಕೊಂಡಿರುತ್ತೆ. ಹಿಂಗೆ ಅಂದು ಕಿತ್ತಾಕಕ್ಕೆ ಒಂಥರ ಚೆನ್ನಾಗಿರುತ್ತೆ, ಆದರೆ ಹಾಲಾಗುತ್ತೆ ಅಂತ ಸುಮ್ಮನೆ ಆಗ್ತಾಯಿದ್ದೀನಿ. ನೀವು ಅಷ್ಟೇ ಅಕಸ್ಮಾತು ಈ ಗಿಡನ ಆ ಥರ ನೋಡಿ ಏನಾದರೂ ಈ ಥರ ಅನ್ನೋಕೆ ಹೋಗ್ಬೇಡ್ರಿ. ಸ್ವಲ್ಪ ಸೆನ್ಸೆಬಲ್ ಆಗಿದ್ರಿ. ಆ ಹಾಲೇನಾದರೂ ಕಣ್ಣಿಗೆ ಏನಾದರೂ ತಗುಲಿದ್ರೆ ಮತ್ತೆ ಕಣ್ಣು ಏನು ಬೇಕಾದರೂ ಆಗ್ಬೋದು, ಕಾಣಿಸ್ತಲೇ ಬೇಕಾದರೂ ಇರ್ಬೋದು ಆ ಥರ. ಅದಕ್ಕಾಗಿ ನೀವು ಸ್ವಲ್ಪ ಅದನ್ನು ಸೆಲ್ಫ್ ಕೇರ್ ಮಾಡಿಕೊಳ್ಳಿ ನಿಮ್ಮನ್ನು ಅಷ್ಟೇ. ಇಲ್ಲೂ ಇದೆ ನೋಡಿ ಅದೇ ಮರ, ಎಷ್ಟು ದೊಡ್ಡದಾಗ್ಬಿಟ್ಟಿದೆ ಅಲ್ವಾ. ಇದ್ರ ಜೊತೆಗೆ ಬೇವಿನ ಗಿಡನೂ ಬೆಳ್ಕೊಂಡ್ಬಿಟ್ಟೈತೆ ಜೊತೆ ಜೊತೆ. ಇಲ್ಲಿ ನೋಡ್ರಿ, ಇಲ್ಲಿ ಬುಡದ ಪಕ್ಕ ಹಂಗೆ ಬೆಳ್ಕೊಂಡ್ಬಿಟ್ಟೈತೆ.
ಎರಡು ಜೊತೆಯಲ್ಲೇ ಬೆಳ್ಕೊಂಡ್ಬಿಟ್ಟಿದೆ. ಇದು ಹಾಲೆ ಮರ. ಅಷ್ಟು ಬಿಟ್ಟರೆ ನನಗೆ ಇನ್ನಿದ್ರ ಬಗ್ಗೆ ಏನು ಗೊತ್ತಿಲ್ಲ, ಇದೇನು ಯೂಸ್ ಆಗುತ್ತೆ ಅಂತ. ಏನಾದರೂ ಇದು ಔಷಧಿಗಳಿಗೆ ಬೇ ಯೂಸ್ ಆಗುತ್ತೇನೋ. ನನಗನ್ನಿಸ್ದಂಗೆ ಎಲ್ಲ ಯಾವುದೇ ಗಿಡ ಇರಲಿ ಒಂದೊಂದು ಔಷಧಿ ಗುಣಗಳನ್ನು ಹೊಂದಿರುತ್ತೆ ಅಂತ ಅನಿಸುತ್ತೆ. ಯಾಕೆಂತಂದರೆ ಯಾವ್ದು ನೋಡಿದ್ರು ಅದಕ್ಕೂ ಅದನ್ನು ಯೂಸ್ ಮಾಡ್ತಾರೆ ಔಷಧಿಗೋಸ್ಕರ ಅಂತ ಇರುತ್ತೆ, ಅಂದರೆ ಹೇಳ್ತಾರೆಲ್ಲ. ಸೊ ಹಂಗಾಗಿ ಯಾವ್ದು ಬಳಸ್ತಾರೋ ಗೊತ್ತಿಲ್ಲ, ಇರ್ಬೋದೇನೋ, ಆದರೆ ನನಗೆ ಐಡಿಯಾ ಇಲ್ಲ ಅಷ್ಟೆ. ಸೊ ಇದಿಷ್ಟು ಏನಂತಂದರೆ ನಾನು ವೀಡಿಯೋ ಮಾಡೋದೆಲ್ಲ ಒಂದು ಗಿಡನ ಪರಿಚಯ ಮಾಡಿಸೋದಕ್ಕೆ, ಅದರ ಹೆಸರು ಆ ಗಿಡ ಅಷ್ಟೇ. ಇನ್ನು ಪೂರ ಡೀಟೇಲ್ಸ್ ಏನಾದರೂ ಗೊತ್ತಿದ್ದರೆ ಸ್ವಲ್ಪ ಹೇಳ್ತೀನಿ, ಬಿಟ್ಟರೆ ಇನ್ನೇನು ಅದ್ರ ಬಗ್ಗೆ ಹೇಳೋ ಅಷ್ಟು ಗೊತ್ತಿಲ್ಲ ನನಗೆ. ಯಾಕಂತಂದರೆ ಯಾರಾದರೂ ತಿಳಿದಿರೋರ್ನ ಕೇಳಿದ್ರೆ ಹೇಳ್ಬೋದೇನೋ, ಈಗ ವಯಸ್ಸಾಗಿರೋರು ಅವರೆಲ್ಲ ಏನಕ್ಕೆ ಯೂಸ್ ಮಾಡ್ತಿದ್ರು ಅದೆಲ್ಲ ಹೇಳ್ಬೋದು. ಬಟ್ ಅಂಥವ್ರನ್ನ ಕೇಳೋಕ್ಕಿಲ್ಲಿ ಯಾರೂ ಇಲ್ಲ. ಹಾಗಾಗಿ ಜಸ್ಟ್ ಅದು ಅದ್ರ ಹೆಸರು ಮತ್ತು ಆ ಗಿಡನ ಮಾತ್ರ ತೋರಿಸ್ತಾ ಇರೋದು. ಸೊ ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಇಲ್ಲಿವರೆಗೂ ನೋಡಿದರೆ ತುಂಬ ಧನ್ಯವಾದಗಳು ನಿಮಗೆ. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.